ಒಂದ್ ಎಕರೆ ಹೊಲ ಮಾರ್ಲಕ್ಕ ಕೂತಿರ್ತಾನಿಪ್ಪ ಒಬ್ಬ ಹೌದ್ರ ಏನಂತ ಹೇಳಿ ಇದೊಂದು ಎಕರೆ ಹೊಲ ಮಾರಿದ್ರ ನನಗ ಸುಖ ಆದಿತ್ತಲ ಅಂತ ಹೇಳಿ ಹೊಲ ಮಾರವ ಹೊಲ ಮಾರಿದ್ರ ಸುಖ ಅಂತ ಸುಖ ಹುಡ್ಕ್ಯಾತಿರ್ತಾನ ಇನ್ನೊಬ್ಬ ಆ ಗನಗಾರ ಆದಿ ಶಕ್ತಿ ಶಕ್ತಿ ಆದಿಶಕ್ತಿ ಆಶೀರ್ವಾದ ಕೊಡ ಮುಗಿಯ ಥೇನ ಕರುವಿನಗ ಮುಗಿಯ ಥೇಣ ಗರವ ಭಾಗ್ಯವಂತಿ ಮುಗಿಯ ಥೇಣ ಗರವ ಹಾಗೆಯ ಹಾಗೆ ಆಗ ಎಲ್ಲಿ ಸಬರುವಂತ ಆಶೀರ್ವಾದ ಕೊಡ ಮುಗಿಯ ಕರ ತಕ್ಷಣ ಮುಗಿಯ ಧನಕಾರೆ ಯ ಮಾತಿ ನೋಳು ಹಾಕಬ್ಯಾಡ ಮಾರುವ ಮಾತಿನೋಳು ಬ್ಯಾಡ ಮಾರವಾ ಮಾತಿ ಹಾಕ ನನ್ನ ಗೌರ ದೇವೇ ಬೇಡದ ಕೊಡವ ಎಂದ ನನಗೆ ಬೇಡಿದ ಕೊಡವ ಸಭಾದಾಗ ಗಾಯನ ಮಾಡವಾ ಮಜಿದ ಎೇ ಯಣ ಹೊರವಾ ತಕ್ಷಣ ಎದೆ ಯಣ ಾಗ ಗಾಯ ಮಾಡುವ ಹಿರಿಯ ಗೊರುವ ಹಿರಿಯ ಸುರುವ ಯಾವ ನಮ್ಮ ಜೋಡ ಕಲಾವಿದರು ಕಣದಾಳ ತಮ್ಮ ಏನ್ ಹೇಳಿಪ ಯ ತಕ್ಷಣ ಏನು ಬರಾನ ಗಣಪತಿ ತೋತ್ರ ಮಾಡ್ಯನ್ರಿ ಹ ಗಣ್ಯ ಆಗ ಏನಾಗಣಪತಿ ಹ ಗಣಪತಿ ಸ್ತೋತ್ರ ಮಾಡ್ಯಾರೀ ಮಾಡ್ಯನ ಮಾರುತಿ ಮಾರುತಿ ತಂದ ಈಗ ಬಂದ ಆಗ ಸಾರುತಿ ಮಾರುತಿ ತಂದಾನ ಹ ರಾವಣ ತಗದ ಹಿಕ್ಕ ಮತಿ ಶೀತಾನ ವೈವೇಕ ಅವನ ಪ್ರೀತಿ ಹೌದಿಲ್ಲ ಲಂಕಾ ಸುಟ್ಟ ರಾವಣ ಸೀತಾನ ತಂದಾನ ಶ್ರೀರಾಮಗಾಗ ಸ್ತೋತ್ರ ಅಪ್ಪನ ಬೆಳಸಲಾಕ ಬಂದಾರ ಅಂದ್ರ ನಾಂದಿ ಹಾಡಿ ಹೋಗ್ಯಾರಪ್ಪ ಅವ್ರು ಒಂದ್ ಮಾತು ಕೇಳ್ಯಾರ ತಂಗಿ ನೀನ್ ಆದಿಶಕ್ತಿ ಮೂಲ ಸ್ತಂಭದೊಳಗ ಇದ್ರ ಆಕಿ ಆಕಿ ಹೆಸರಿ ಏನ ನೀ ಲಕ್ಷ್ಮಣ ಬರೇ ಮೂಲ ಸ್ತಂಭದೊಳಗ ಬಡದಿ ಹೌದಾ ನೀರ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದ ಅವರ ಹೊಟ್ಟ ಹವ್ವಾ ಇಲ್ಲ ಶಕ್ತಿ ಇದ್ದಿದ್ದಿಲ್ಲ ಸಂಭ ಇದ್ದ ಹೇಳಾಕ ಹೇಳ್ತಾರಲ್ಲ ತಂಗಿ ಪ್ರಥಮದೊಳಗ ಅಪ್ಪನ ಇದ್ದ ಹವ ಇದ್ದಿದಿಲ್ಲ ಪ್ರಥಮದೊಳಗ ತಂದೆಯನ್ನ ನಿರ್ಮಾಣ ಮಾಡ್ಯಾನ ಸೃಷ್ಟಿ ಅನ್ನೋದಕ್ಕೆ ಯಾವ ರಾಯಭಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಗ್ರಾಮದಿಂದ ನಮ್ಮ ಲಕ್ಷ್ಮಣ ಮೂರು ಮಂದಿ ಬಂದಾರ ತಂಗಿ ಏನಂತ ಹೇಳಿ ಪರಮಾತ್ಮ ಅಂದ್ರ ದೊಡ್ಡವ ಪರಮಾತ್ಮ ದೊಡ್ಡವ ಅಂತ ಹೇಳದಿ ಇರ್ಲಿ ಪರಮಾತ್ಮ ದೊಡ್ಡವ ಇರೋರ್ಲೆ ಖರೀ ಇರ್ಲಿ ಇವತ್ತ ಕಮ್ಮಿ ಅಪ್ಪ ದೊಡ್ಡವ ಇದು ವಾದಿ ಇಟ್ಟಾರ ನಮ್ಮ ಊರಾಗ ಇವತ್ತು ಊರ ಹೌದಾ ಹಿಂಡಿ ತಾಲ್ಲೂಕಾ ಸೋರ್ಗಿ ಗ್ರಾಮದೊಳಗ ಆ ಶಿವಶಕ್ತಿ ಅಂದ್ರೆ ಹೆಂಗ ಏನ ಅಪ್ಪಾನದಿಂದ ಸೃಷ್ಟಿ ಆತೋ ಏನೋ ಅವ್ವಾನದಿಂದ ಹಾ ಎರಡು ಅದಕ್ಕ ಅಪ್ಪ ದೊಡ್ಡವ ಕಮ್ಮಿ ಅಂತ ಹೇಳತ್ತೀರಿ ಗಂಡ ಅಪ್ಪ ಅಪ್ಪ ಜೊಡ್ಡವ ಇದ್ದಂದ್ರೆ ಏನು ಮಾಡ್ಬೇಕು ಅವ್ವ ಕಮ್ಮಿ ಇದಂದ್ರ ನೀವು ಹೆಣ್ಮಕ್ಳೆಲ್ಲಾ ಕಮ್ಮಿ ಇದೀರಿ ನೀವ್ ಹೆಂಗ ಸರ್ ನಾಮ ತೆಲಿಯಾಗಿ ಯಾಕಂತ ಹೇಳಿ ನೆತ್ಯಾಗ ಜಾಗ ಕೊಡಬಾರ್ದಾಗಿ ಗಂಗಾದೇವಿಗೆ ಪಾದ ತೆಳಗಿಡ್ಬೇಕಾಗಿತ್ತಕ್ಕಿನ್ನ ತಗದ ಹೌದಾ ಹೆಣ್ಣದಿಯವ್ರ ಕಮ್ಮಿ ಇದ್ದು ತಿಳ್ಕೊ ನೆತ್ಯಾಗ ಕೊಡಬಾರ್ದವ್ರಿಗೆ ಜಾಗ ಹೌದು ಪರಮಾತ್ಮ ಇಟ್ಕೊಂಡಲ್ಲ ಗಂಗಾನ ಟ್ವೆಂಟಿ ಫೋರ್ ಅವರ್ ಅಂದ್ರೆ ಇಪ್ಪತ್ ನಾಲ್ಕು ತಾಸ ನೀನು ನೆತ್ಯಾಗ ಕೂತಾಳಕಿ ನಾಲ್ಕು ತಾಸ ನಿನ್ನ ನೆತ್ತಿ ಒಳಗೆ ಕೂತಾಳ ಜಡಿಯಾಗ ಹೌದಾ ಮತ್ತೆ ಅಪ್ಪ ದೊಡ್ಡವ್ ಹೇಳ್ತಿ ನಿಮ್ಮಅಪ್ಪ ದೊಡ್ಡ ಪಾದ ಕೆಳಗಿಡಬೇಕಲ್ಲ ನೆತ್ಯಾಗ ಇಟ್ಕೊಳ್ಳಿ ಬಿದ್ದಿತ್ತು ಅವು ಹೆಚ್ಚಿನ ಇಟ್ಕೊಂಡ್ ತಗೋ ಓ ಆಲತಮ್ಮ ವಿಸಾ ಕುಡದ ಕುತಿದ ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ ಮ್ಯಾಗೆ ಕೂತಳ ಅಂತ್ ಇವ್ರ ಹಾ ಎಲ್ಲಿ ಪರಮಾತ್ಮನ ಹಿಂಟಾನ ಮಾಡಿದ್ಯಾ ನಾನು ನೀ ಹತ್ ಹುಟ್ಲಿ ಇಲ್ಲ ನಮ್ಮ ಚಾಲೋನಾ ಗಾಡಿ ಹಾ ಹಂಗೇನಿಲ್ಲ ವಾದಿ ನಡೆದೈತಮ್ಮ ಹೌದಿಲ್ಲ ಅದಕ್ಕೆ ಮಾತಾಡಿದ್ರ ಮಾತು ಘಾತ ಮಾತ್ ಮಾತು ಮುತ್ತಾಗಿರ್ಬೇಕು ಹೌದಿಲ್ಲ ಅದಕ್ಕೆ ಹೇಳ್ತಾರ ಕವಿಗಳು ಏನಂತವ ಮಾತು ಅರಿತವ ತಂದ ಮಾತು ಅರಿಯದವ ಇವತ್ತ ಜ್ಞಾನಿಕೋ ಜ್ಞಾನಿ ಮೇಲೆ ತೋದೋ ಬಾತ ಗದ್ದೆ ಗದ್ದೆ ಕೋ ಗದ್ದಾ ಮೇಲೆ ತೋದು ಲಾತ್ ಗದ್ದ ಕುಸ್ತಿಯಾಗಿರ್ಬಾರ್ದು ಜ್ಞಾನಿ ಕುಸ್ತಿಯಾಗಿರ್ಬೇಕು ಅವ್ರು ಹೇಳ್ಯಾರ ಏನಂತ ಹಾಡ ಕೇಳಲಕ್ಕ ಕೂಡೇರಿ ಸದ್ಗುಣಿ ಕುಡ್ದ ಹೋಗ್ರಿ ಧರ್ಮದ ಅಮೃತ ಅಮೃತ ಪಡೆದು ಮಾನವ ಜನ್ಮ ಬಿಡಬಾರದು ಹೋಗುದು ನರಕಕ್ಕ ಮೋಕ್ಷ ಮಾರತ ಹೌದು ಹೌದೌದಾ ದಾನ ಧರ್ಮ ಮಾಡಿ ಮಾಡ್ರಿ ಅಂತ ಹೇಳತ್ತಾರ ಹೇಳ್ತಾನಲ್ಲೇ ಈ ದಾನ ಧರ್ಮ ನನ್ನವರು ತನ್ನವರು ಸಣ್ಣವರು ದೊಡ್ಡವರು ತಗ್ಗಿ ಬಾಗಿ ಇದನ್ನೆಲ್ಲ ಕಲಿಸ್ಬೇಕಾದ್ರೆ ಏನ್ ಅಪ್ಪ ಕಲಿಸ್ತ ನನ್ನ ಮನೆಯಾಗ ಅಪ್ಪನ ತಗದ ಆಗಲ್ಲದ ಇಲ್ಲ ಇಲ್ಲ ನನ್ನವ್ರ ತನ್ನವ್ರ ದೊಡ್ಡವ್ರ ಸಣ್ಣವ್ರ ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕು ನಡಿಬೇಕನ್ನುವಂತ ಸಾಲಿ ಕಲಸಕಿನ ಯಾರು ಅದಲ್ಲ ಅವ್ವ ನಮ್ಮ ತಾಯಿ ಮನೆ ಮೊದಲು ಪಾಠ ಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು ಮನಿ ಸಾಲಿ ಸುದ್ದಿತ್ತಂದ್ರ ಹೊರಗಿನ ಸಾಲಿ ತಾನ ಸುದ್ದಾಗ ಮನಿ ಸಾಲಿ ಸುದ್ದಿರ್ಬೇಕಾದ್ರ ಮೊದಲ ಮನೆಯಾಗ ಅವ್ವ ಬೇಕಿ ಬೇಕಾಗಿ ಅವ್ವ ಇದ್ದಳಂದ್ರ ಅಂದ್ರ ಮಗ ತಾನ ಸುದ್ದಿ ಇರ್ತೈತಿ ಮತ್ ಅವ್ವಾನ ಬಿಟ್ಟು ಅಪ್ಪ ಇದ್ದಂದ್ರದೇಶ್ ಕುಂಡ್ರದ ಆಗ್ತದೆ ನೋಡು ಸತ್ತು ಸಾರ ಮಾತು ನಿನಗ ಗೊತ್ತು ಮಾಡಿ ಹೇಳತೇ ಏ ಚಿತ್ತ ಕೊಟ್ಟ ಕೇಳೋ ಕೇಳೋಕ್ಕಾವೇಶ್ವರ ಏ ಹೇಳಿದಾರ ಕೇಳವಲ್ಲಿ ಹೋಗತೀಯ ನೀ ಹೋಗೋ ದಾರಿ ಒಂದು ಎಂದ ಎಂದು ಹೋಗುದಾರ ನಿರದಾರ ಹಾಗೆಗ ಹಾಗೆಯಾಗೆಯ ಹೋದಗಿ ನಾವು ಒಳಗೆ ಎಂದ ಹುಟ್ಟಿ ಬಂದ ಬಳಿಕ ಒದಗಿ ನಾವು ಒಳಗೆ ಅಂದ ಹುಟ್ಟಿ ಬಂದ ಬಳಿಕ ಹುಟ್ಟಿ ಬಂದ ಬಳಿಕ ೊಳಗಿಂದ ಹುಟ್ಟಿ ಬಂದ ವಂಜಿಕೆನ ಮುಂದೆ ಹೇ ಹಿಂದ ಸತ್ತಂಗ್ ಸಾಯಿ ಬ್ಯಾಡು ನೀ ಮುಂದ ಏ ಮೂರ ದಿನದ ಬಜಾರ ಮಾಡಿ ಕ ವ್ಯಾಪಾರ ರಮೇ ದಮೇ ಭಾವಗುಣ ತಿಳದಿ ನಿನ್ನ ಹೊಳದಿಯಿಂದ ಹಾಗೆ ಆಗ ಏ ಮೂರು ದಿನದ ಬಜಾರ ಮಾಡಿಕ ವ್ಯಾಪಾರ ಗುಣ ಮನೆ ಭಾವಗುಣ ತಿಳದಿಡದಿಯಲ್ಲ ಹಾಗೆ ಹಾಗೆ ಆಗೇಯ ಅಮ್ಮ ದಮ್ಮ ಬುದ್ಧಿ ಕೆಟ್ಟ ಗರ್ವತಾನು ಸುಟ್ಟಬೇಟ ಏ ತರ್ಕ ಹಿಡಿ ಸರ್ಕ ಭಾವ ಕಾಲ ದೇಂದೇ ಸುತಿ ಜನ್ಮ ಎದ ಬಹಳ ಒಂದ ದಿನ ಹೋಗುದಂತರ್ಲಾಗ ಹೋಗದೆ ಒಪ್ಪ ಜೀಗದ ಜೇಗದೇ ಆಗ ಹಾಗೆ ಆಗೇ ಬಲಿ ಒಂದ ದಿನ ಹೋಗದ ಖಾಲಿ ಜಂತ್ರಲಾಗ ಹೋಗದಿ ಒಪ್ಪ ರಾಠಿ ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ ಮಾಡಿ ಗಟ್ಟಿ ತಾಳ ಹರದ ಮೂರ ಒಂದ ದಿನ ಹೋಗುದ್ರಿ ಗುಳೆ ಕಟ್ಟಿ ಹೋಗುದ್ರಿ ಗೋಳೆ ಏನ್ ಹೇಳ್ತಾರ ತಮ್ಮ ಕವಿಗಳು ಏನಂತ ಹೇಳ್ತಾರ ಅವ್ರು ಹೇಳತ್ತ್ಯಾರ ಯಾಕಂದ್ರೆ ಹೆಂಗ ಮಾರ್ಮಿಕನು ಅಂತ ಮಾತು ಹೇಳೋರು ಪದ್ಯ ರೂಪದೊಳಗ ಹೇಳಿದ್ರಲ್ಲ ಹೆಂಗ ಕರ್ಮ ಧರ್ಮ ಹೇಳ್ತೀರಾ ಹಂಗೇನಿರಂಗಿಲ್ಲ ತಮ್ಮ ಲಕ್ಷ್ಮಣ ಹ್ಯಾಂಗ್ರಿ ಇದು ಮಾನವ ಜನ್ಮಗ ಸಾವ ಕೇಡ ಅನ್ನೋದು ಸಂಗಾಟ ಅದರಿಪಾ ಜೋಡ ಐತಿ ಜನ್ಮ ಜನ್ಮ ನದ ತೆಳ ಹೆಂಗ ಮದ್ ಹೊತ್ತ ಬಂದೈತಲ್ಲ ಮರಣ ಸಹಿತ ಸಂಗಾಟ ಬಂದ್ರೂ ನಂದ್ ನಂದ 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 ಹತ್ತು ಎಕರೆ ಹೊಲ ಐತಿ ಹತ್ತು ಎಕರೆ ಸುಖ ಐತಿ ಅದ್ರೊಳಗ ಈ ಮಾನವ ಜನ್ಮಕ್ ಬಂದಿವಂದ್ರಿಗೆ ಒಂದ್ ಎಕರೆ ಹೊಲ ಮಾರ್ಲಾ ಕೂತಿರ್ತಾನಿ ಒಬ್ಬ ಏನಂತ ಹೇಳಿ ಇದೊಂದು ಎಕರೆ ಹೊಲ ಮಾರಿದ್ರ ನನಗ ಸುಖ ಹೇಳಿ ಹೊಲ ಮಾರವ ಹೊಲ ಮಾರಿದ್ರ ಸುಖ ಅಂತ ಸುಖ ಹುಡ್ಕಾಡತಿರ್ತಾನ ಇನ್ನೊಬ್ಬ ಏನ್ ಮಾಡ್ತಾನ ತಂಗಿ ಅದನ್ನೊಂದ್ ಎಕ್ರೆ ಹೊಲ ನಾ ತಗೊಂಡ್ರ ನನಗ್ ಸುಖ ಆದಿತ್ತಲಾ ಅಂತೇಳಿ ಮುಂದಿನ ಮಾರಾಮ ಮಾರಿದ್ರ ಸುಖ ಆಗ್ತತಿ ತಾನ ತಗೊಂಡವ ತಗೊಂಡಿದ್ರ ಸುಖ ಆಗ್ತತಿ ತಾನ ಎದ್ರಾಗೈತಿ ಸುಖ ಇಲ್ಲ ಇಲ್ಲ ಸುಖ ಅನ್ನುವಂತ ಹುಡುಕ್ಯಾಡ್ಬೇಕಾದ್ರ ಹೆಂಗ ನಾವು ನಾವ ಮಾತಾಡುವಂತ ಮಾತ ಜೀವನದೊಳಗೆ ಜೀವನದೊಳಗ ನಾವ ನಡಿವಂತ ನಡಿ ಸತ್ತಿರಬೇಕು ನಾವು ನುಡಿಯುವಂತ ನುಡಿ ಮೊದಲ ಮಾಡಿ ಸತ್ತಿರಬೇಕು ನಾವು ಮಾಡುವಂತ ಕಾಯಕದೊಳಗ ಧರ್ಮ ಇರ್ಬೇಕ ಮಾಡುವಂತ ಕಾಯಕ ನಡಿವಂತ ನಡಿ ಮಾತಾಡುವಂತ ಮಾತ ಸತ್ತಿತ್ತಾ ಅಂದ್ರೆ ಹೊರಗಿನ ದೇವರ ಹುಡುಕೋದ ಮನುಷ್ಯಾಗ ಕೊಳೆಮೆ ಬಿದ್ದಿಲ್ಲ ಹೌದ್ ಹೌದಲ್ಲ ನೀ ಏನ್ ಮಾಡ್ತಿ ನೋಡ ಹೋಗತಿ ಮೊದಲ ತಾಯಿ ತಂದೆ ಮಾಡಿರುವಂತ ಮಕ್ಕಳ ಕಳಿತಿದ್ರು ಈಗ ಹಂಗಿಲ್ಲ ತಮ್ಮ ಈಗ ಮುಂಜಾನೆ ಮಾಡಿ ಚಂಜಿ ಕಳೀದಿತ್ಯದ ಕಲಿಯುಗಾದ ಅದಕ್ಕೆ ಏನಂತ ಕಲ್ಲ ದೇವರಿಗೆ ಹೋಗಿ ತುಪ್ಪಿನ ಅಭಿಷೇಕ ಮಾಡಿ ಬಾಳೆ ಹಣ್ಣಿಟ್ಟು ಒಂದ್ ಕಿಲೋ ಬ್ಯಾಳಿ ಹಾಕಿ ಗಾಂ ಮಾಡಿ ಹುರ್ಣ ತುಂಬಿ ಹೋಗಿ ಕಲ್ಲು ದೇವರ ಮುಂದೆ ಹೋಳಿಗೆ ಇಟ್ಟು ಬಂದ್ರೆ ನಮ್ಮಲ್ಲಿ ಒಂಬತ್ತು ತಿಂಗಳ ತಾಯಿ ಗರ್ಭದೊಳಗೆ ಇಟ್ಟುಕೊಂಡ ಜಾಪಾನ ಜತನ ಮಾಡಿ ಕೂಸಿಗೆ ತಾಯಿ ಗರ್ಭದೊಳಗಿದ್ದಾಗ ರಕ್ತದ ಅಭಿಷೇಕ ಮಾಡ್ತಾಳೆ ಮಾಡ್ತಾರಲ ತನ್ನ ಹುರಿನ ಓದೋದಕ್ಕೆ ಕಳ್ಳ ಕಳ್ಳಿನ ಹುರಿನ ಓದ ಪುಷ್ಪದ ಮಾಲೆ ಮಾಡ್ತಾಳೆ ತನ್ನ ಜಿಮಾ ಓದೋದಕ್ಕೆ ತ್ಯಾಗ ಕೊಟ್ಟ ಒಂಬತ್ತು ತಿಂಗಳ ಒಂಬತ್ತು ದಿವಸ ಹೊಟ್ಟಿ ಒಳಗೆ ಇಟ್ಟುಕೊಂಡ ಜ್ವಾಪನ ಜತನ ಮಾಡಿ ಈ ಜಗ ಏನು ತೋರಿಸ್ತದಲ್ಲ ತಾಯಿ ಮೂರು ಹೊತ್ತ ಪಂಚಾಮೃತ ಅಣ್ಣ ತಾಯಿಗೆ ಹೊಟ್ಟಿಗೆ ಹಾಕಿದರೆ ಜಗದಾಗ ತಾಯಿನ ಬಿಟ್ಟರೆ ಅನ್ಯ ಇಲ್ಲ ಇಲ್ಲ ತಾಯಿ ಸೇವಾ ಮಾಡ್ತಾನೋ ಮಾಡತಾನೋ ಜಗತ್ತಿನೊಳಗ ತಾಯಿ ಮಗ ಅನಿಸ್ಕೊಂಡಾಗ್ತದೆ ಮಾದೇ ಹೇಳಿ ಹೇಳಿಕ ಬರೀ ನಾವ್ ನಾನಾ ದೊಡ್ಡವ ನಾನಾ ತೇಳಿ ಜನ್ಮ ಕೊಟ್ಟಿರುವಂತ ತಾಯಿ ಮೂರು ಹೊತ್ತು ಅನ್ನ ನೀಡೋ ತಾಕತ್ತಿ ಇರ್ಲಿಲ್ಲ ಅಂದ್ರೆ ಏನ ಆಗ್ತೈತ್ವಾ ಅವ ತಾಯಿ ಮಗ ಅಲ್ಲ ಅವ್ನ ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾನ ಕವಿ ಹೌದ್ ಹೌದಲ್ಲ ಜಗತ್ತಿನೊಳಗ ತಾಯಿ ಅಂದ್ರ ಶ್ರೇಷ್ಠವಾದ ವಸ್ತು ಅದ ಅದಕ್ಕೆ ಹೇಳತಾರೀ ಕವಿಗಳ ಹುದಗಿನ ಅಂದ ಹುಟ್ಟಿ ಬಂದ ಅಂಜಿಕೆಯನ್ನ ಮುಂದಿಂದ ಹೊರಗ ಬಂದ ಆ ಜಾತಿ ನಾವು ಈ ಜಾತಿ ಅವರ ಕೀಳು ಜಾತಿ ಅವರ ಮೇಲ ಜಾತಿ ನಾವು ಹೊರಗ ಬಂದ ಬಳಕ ಹೊರಗ ಬಂದ ತಾಯಿ ಹೊಟ್ಟೆಯಾಗಿಂದ ಹೊರಗ ಬಂದ ಬಳಕ ಜಾತಿ ಭೇದ ಬತ್ತು ಅದ ತಾಯಿ ಒಳಗ ತಾಯಿ ಹೊಟ್ಟೆ ಕೂಸ ಹುಟ್ಟಿದ ತಕ್ಷಣ ಒಂದ ರಕ್ತ ಕಣ್ಣಿ ಒಳಗಿರ್ತದ ರಕ್ತ ಕಣ್ಣಿ ಒಳಗಿದ್ದಾಗ ಮೈಲಿಗೆ ಮುಡ್ಚಟ ಹೊಲಿ ತೊಲಿ ಒಳಗ ಬಿದ್ದು ಅದ್ಯಾಡುವಂತ ಕೂಸು ಹುಟ್ಟಿದ ತಕ್ಷಣ ಒಂದು ಮನುಷ್ಯ ಏನು ಚಂದದ ಕೂಸ ತಿಳಿ ರಕ್ತ ಕಣ್ಣಿ ಒಳಗ ಐತಿ ಅಂದ್ರೂ ತಗೊಂಡು ಮುದ್ದು ಮಾಡ್ತಾರ ಅಲ್ಲಿ ಹೊಲಿ ತೊಲಿ ಮೈಲಿಗೆ ಮುಡಿಚಟ್ಟ ಹತ್ತದೇನ ಇಲ್ಲ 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 ಇವ್ ಸುಮ್ ನಮಗ ನಿಮಗ ಬೇಕಾಗಿ ಇದನ್ನ ಜಾತಿ ಹೆಂಗ ಒಂದ್ ಹೆಣ್ಣಿನ ಜಾತಿ ಒಂದ ಗಂಡ ಜಾತಿ ಬಿಟ್ಟ ಜಗತ್ತಿನೊಳಗ ಹಣ್ಣ ಜಾತಿನ ಎಲ್ಲ ಇಲ್ಲ ಜಗತ್ತಿನೊಳಗ ಒಂದ ಹೆಣ್ಣ ಒಂದ್ ಗಂಡ ಬಿಟ್ಟ ಜಾತಿನ ಇಲ್ಲ ಲಕ್ಷ್ಮಣ ಮಾತು ಹೇಳಿದ್ರಿಪ ಏನಂತ ದಾನ ಮಾಡ್ರಿ ಧರ್ಮ ಮಾಡ್ರಿ ಹಾ ದಾನ ಮಾಡ್ರಿ ಅಂದ್ರ ನಿಮಗ ಸ್ವರ್ಗ ಆಗ್ತತಿ ಅಂದ್ರ ನೀವು ನರಕಕ್ ಹೋಗ್ಬೇಡ್ರಿ ಅಂತ ಹೇಳಿದಿಲ ಲಕ್ಷ್ಮಣ ಧರ್ಮರಾಜ ಅಂತ ಧರ್ಮ ರಾಜ ಸಹಿತ ತಾತ್ಕಾಲಿಕ ನರಕದ ದರ್ಶನ್ ಆಗ್ಯದ್ರಿ ಸತ್ಯ ನುಡಿತಿದ್ದ ಸತ್ಯ ನುಡಿಯವ ದಾನ ಮಾಡವ್ ಧರ್ಮ ಮಾಡವ ಬರೇ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳಿದ ಯಾಕಂದ್ರೆ ಮಹಾಭಾರತ ಲೇಖಿ ಇತ್ತ ಕೃಷ್ಣ ಪರಮಾತ್ಮ ಧರ್ಮರಾಜ್ ಒಂದು ಮಾತು ಹೇಳಿದ ಯಾಕಂದ್ರ ಯಾವ ಗುರು ದ್ರೋಣಾಚಾರಿ ಪಾಂಡವರ ನಷ್ಟ ವಂಶ ಮಾಡ್ಬೇಕಂತೇಳಿ ಹಠಾ ತೋಟ ನಿಂತಿದ್ದ ಹೌದಾ ಅವಾಗ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ದ ಏ ಧರ್ಮ ಹೌದು ನಾ ಹೇಳಿದಂಗ ಬರೀ ಒಂದ್ ಮಾತು ಸುಳ್ಳು ಹೇಳ ನೀವು ಕೌರವ್ರ ಕೈ ಒಳಗಿಂದ ಉಳ್ಕೋತೀರಿ ಆ ಗುರು ದ್ರೋಣಾಚಾರಿ ಕೈ ಒಳಗಿಂದ ಉಳ್ಕೋತೀರಿ ಅಂದಾಗ ಹೌದು ಏನ್ ಹೇಳ್ತಿ ಹೇಳಪ್ಪ ನೀ ಹೇಳ್ದಿ ಹೇಳತ ಧರ್ಮ ಅಂದಾಗ ಏನಾಯ್ತಂ ಮುಂದೆ ಕೃಷ್ಣ ಪರಮಾತ್ಮ ಒಂದ್ ಮಾತು ಹೇಳ್ದ ಏನಂತ ಅಶ್ವತಾಮ ಹತೋಹತೆ ನರವ ಕುಂಜವ ಏನ ಅಶ್ವತಾಮ ಹಥೋ ಹತೆ ನರವ ಕುಂಜವ ಅನ್ನುವಂತ ಮಾತು ಸುಳ್ಳು ಹೇಳಿ ಬಿಡು ಹೌದು ಹೌದಲ್ಲ ಅಲ್ಲಿ ಅಶ್ವಥಾಮ ಅಂದ್ರೆ ಯಾರ ಏನು ಗುರು ದ್ರೋಣಾಚಾರಿ ಮಗನ ಹೆಸರು ಅಶ್ವಥಾಮ ಇತ್ತು ಮಗನ ಮೇಲೆ ಮಾಳ ಬೋಹ ಇದ್ದ ಮಗ ತಿಳಿದ್ರೆ ಯುದ್ಧ ಆಡೋದು ಬಿಡತಾನ ತಿಳ್ಕೊಂಡ ಈ ಮಾತು ಹೇಳಕ್ ಹಚ್ಚಿದಾಗ ಅವಾಗ ಏನಾಯ್ತು ಅಶ್ವಥಾಮ ಹತ್ತು ಹತ್ಯೆ ಅನ್ನೋದು ಅಷ್ಟೇ ಬಿತ್ತ ಕಿವಿಗೆ ಬಿತ್ತ ನರವ ಕುಂಜವನ್ನು ಉಡದ ಕೃಷ್ಣ ಪರಮಾತ್ಮ ಶಂಕ ಹೊಡೆದ್ ಬಿಟ್ಟಿದ್ದ ಹಂಗ ಬರೀ ತಾತ್ಕಾಲಿತ್ತು ಸುಳ್ಳು ಹೇಳಿದಕ್ಕಾಗಿ ಏನಾಗ್ಯದ ಸುಳ್ಳಾಗಿ ಹೇಳಿದ ನರಕದ ದರ್ಶನ ಆಗೈತಿ ನರಕದ ದರ್ಶನ ಸರ್ಪಳಿ ಹೆಚ್ಚಿ ಎತ್ತಿರ ನರಕದೊಳಗಿನ ಹೆಣ ಸೈತಿ ಎದ್ದ ಮೇಲೆ ಬಂದು ಹೋಗ್ಯವಲ್ಲ ಯಾಕೆ ಟೈಮದೊಳಗ ಶಾನೆ ಬಾಳ ಅವರು ಬಿ ಮತ್ತ ಅವನು ದಾನ ಧರ್ಮ ಮಾಡೋ ಅವಂಗ್ಯಾಕ ನರಕತ್ರ ನರಕ ದರ್ಶನ ಆಗಬಾರ್ದಲ್ಲ ಹಂತವರಿಗೆ ರಾವಣಗ ಆಗಬಾರ್ದು ಈಗ ಅಪ್ಪನ ಬೆಳಸಲಕ್ ಬಂದಿ ನಿನಗ್ರೆ ನರಕ ಬಿಡ್ತದ ಇವಂಗೂ ಬಿಟ್ಟಿಲ್ಲ ಹೆಜ್ಜಿಗೆ ಹೆಜ್ಜಿಗೆ ಆಗ್ತದ ಆಗ್ಲಕ್ಕ ಬೇಕ ಮಾಡುವಂತ ಕಾಯಕ್ ಒಳಗ ಡೂಪ್ಲಿಕೇಟ್ ಅದ ಬಿಡ್ತತಿ ಯಾರಿಗೆ ಅದ ಬಿಟ್ಟಿಲ್ಲ ಅವರು ಶಾಣಿ ಬಾಳದರಿ ಅದಕ್ಕೀಗನ್ ಹೇಳತ್ತಾರು ಅಂದ ಆಗ ಸಾರತಿ ಮಾರುತಿ ಅಂದ್ರ ಮಾರುತಿ ಅಂದ್ರ ಹಣಮಂತ ಬಾಳ ದೊಡ್ಡವ ಬಾಳ್ ದೊಡ್ಡವಂತ ಹೇಳಲ್ಲ ಲಕ್ಷ್ಮಣ ನಿನಗೆ ದೊಡ್ಡವ ಆಗ್ಯಾನವ ನನಗೆ ದೊಡ್ಡವ ಅಲ್ಲ ಏ ನಮಗೆ ಸಂಬಂಧ ಇಲ್ಲವು ಸಂಬಂಧ ಇಲ್ಲ ಅಲ್ಲ ತಗದು ಬೇರೆ ಐತಿ ತಿಗಪ್ನೆ ಹಂಗ ಸಂಬಂಧ ಇಲ್ಲ ಅನ್ಬೇಡ ಅಮ್ಮ ಓ ದೊಡ್ಡವನ ಅಲ್ಲ ಅತ್ತ ಹಾ ಯಾಕಂದ್ರೆ ಹಣಮಪ್ಪ ದೊಡ್ಡವತ್ತ ಹನುಮಪ್ಪ ದೊಡ್ಡವ ಅಂತ ನೀ ಹೇಳಿದಲ್ಲ ತಾಯಿ ಗರ್ಭದೊಳಗೆ ಇರ್ತಾ ಪಕ್ಕಿನ ಹಾ ಆಶೀರ್ವಾದದಿಂದ ತಾಯಿ ಆಸರೆ ಪಡೆದ ಹೊರಗೆ ಬಂದ ಮಗ ನೀವ ಹಣಮಂತ ಅಂಜನಾ ದೇವಿ ಗರ್ಭದೊಳಗ್ ಕೂತು ಹೌದು ಹೌದಲ್ಲ ತಾಯಿ ಅಂಜನಾದೇವಿ ನನ್ನ ಶರೀರ ನಮ್ಮ ಮಂದಿಗೆ ತೋರ್ಸಾವ ಅಲ್ಲ ಹೌದ ನನ್ನ ಅವಯವಗಳ ಮಂದಿಗೆ ಕಾಣಿಸ್ಕೊಡಾವಲ್ಲ ಅಲ್ಲ ಅಲ್ಲ ನೀನು ಅದ ನೀನು ಭೂಮಿ ತೇಲಿ ಮ್ಯಾಗ ಬರೋಕುಡದ ಏನ್ ಮಾಡ್ಬೇಕು ಬರೇ ಒಂದ್ ಚೋಟಿ ಎರಿಬಿ ನುಂಗಿದೆ ಅಂದ್ರ ಅದನ್ನ ಕೈಪು ಮಾಡಿ ಸೊಂಟಕ್ಕೆ ಸುತ್ತಕೊಂಡ ಭೂಮಿ ಮ್ಯಾಗ ಬರ್ತಾನಂದ ಅದೇ ನಿನ್ನ ಹಣ ಹೌದು ಅಪ್ಪ ದೊಡ್ಡವದ ಮಾಡ್ಲಾಕ್ ಬಂದರಿ ಮತ್ತ್ ಅಪ್ಪ ದೊಡ್ಡ ಅವಂದ್ರ ಅಪ್ಪ ಎಲ್ಲಿ ಹೋಗಿದ್ದೆನ ಕಬ್ಬಾ ಕಡಲಾಕ್ ಹೋಗಿದ್ದನ ಒಂದ ಅರಿವಿನ ಹೋಗ್ಬೇಕಾಗಿತ್ಲಾ ಒಳಗ ಇಲ್ಲಿ ಸದಾ ಕಬ್ಬಿನ ಹೆಂಗೇನ ನಡೆದಿ ಕಬ್ಬಿನ ಸೀಸನ್ ಐತಿ ಅಪ್ಪಗ ನುಂಗಾಗ್ಲಿಲ್ಲ ಜಗತ್ತಿನೊಳಗ ಎಲ್ಲಾರ ಜಾಗ ಎಲ್ಲಾ ತಗೋಬಹುದು ದುಡ್ಡು ಒಂದು ಕೊಟ್ಟರೆ ದುನಿಯಾ ಸಿಗತದ ಕರೆ ಜನ್ಮ ಕೊಟ್ಟಿರೋ ತಾಯಿ ಮರಪರ್ಲಿ ಸಿಗ ಹುಡ್ಕಾಡ್ತಿವಂದ್ರ ಸಿಗಲಾರ ತನಕ ನಂದು ತಂದು ನನ್ನ ತಾಯಿ ಸೇವಾ ಮಾಡ್ಬೇಕಾಗಿದೆಪ್ಪ ಯಾವ್ ಮಾಡ್ತಾನು ಅದಕ್ಕೆ ಹೇಳ್ತಾರ ಈಗ ಎಲ್ಲಿ ಕೇಳತ್ತಿನ ವಿಷಯ ಏನಂತ ಇದು ದಿನಕತ ಬಹಿರಂಗ ಇನ್ ಮಾತಾಡೋದು ಅಂತರಂಗ ಪಂಚ ಕರ್ಣಿ ಹೌದು ಹೌದೌದು ಕವಿ ಒಂದು ಮಾತ್ ಹೇಳ್ಯಾರ ಏನಂತ ನಿನ್ನ ಮನೆಯ ಮಾಡಲಿೋ ಗಟ್ಟಿ ತಟ್ಟಿ ತಾಳ ಹರದ ಮೂರ ಬಟ್ಟಿ ಬಟ್ಟಿ ಯಾವ ಮನಿ ಯಾವ ಮನಿ ಉಸಕ ಸಿಮೆಂಟ ಜಯಂತಿ ತೊಲಿ ಗಾಂವ್ ಮಾಡ ಯ ಅಂತಸ್ತ ಬಿಲ್ಡಿಂಗ್ ಈ ಮನಿ ಕೇಳಿ ಯಾವ ಮನಿ ತಂಗಿ ಶರೀರ ಅನ್ನುವಂತ ಮನಿ ಮೊದಲು ನಿನ್ನ ಜೀವಾತ್ಮಕ ಗಟ್ಟಿ ಆಗಿಲ್ಲ ಇದ ಜೀವಾತ್ಮ ಅಂದ್ರೆ ಹೆಂಗ ಮನಿ ಮುಂದೆ ಸಾಕಿರುವಂತ ಒಂದು ನಾಯಿ ಹೌದು ಹೌದಲ್ಲ ಜೀವ ಅಂದ್ರೆ ಗಂಡ ಶರೀರ ಅಂದ್ರೆ ಹೆಣ್ಣ ಪಂಚಕರ್ಣಿ ಲೇಖಿ ಹೇಳ್ತಾವ್ರಿ ಹಿಂಗ ಶರೀರ ಅಂದ್ರೆ ಹೆಣ್ಣ ಜೀವ ಅಂದ್ರೆ ಗಂಡ ಹಂಗ ಜೀವಾತ್ಮ ಅಂದ್ರೆ ಹೆಂಗಪ್ಪ ಅಂದ್ರೆ ಈಗ ಒಂದ್ ನಾಯಿ ಸಾಕಿರ್ತೀವ್ರಿ ಮನಿ ಮುಂದೆ ಸಾಕೇವಲ್ಲ ಆದ ಒಂದು ರೊಟ್ಟಿ वगದಿವಂದ್ರ ನ ಮನಿ ಮುಂದೆ ಅಟ್ಟ ನಿndರಂಗಿಲ್ಲ ಅದನ್ನ ಇಲ್ಲ ಇಲ್ಲ ಅದರ ಹೊಟ್ಟಿ ತುಂಬರಿಕ ಮಾತು ಮತ್ತೊಂದು ಮನಿ ಹುಡುಕ ತೈತೆ ಅದು ಮತ್ತೊಂದು ಗೌಡನ್ ಮನಿ ಹೋಗುದ ಆ ಹ ಮನಿ ಬಿಡೋದ ಮತ್ತೆ ಮತ್ತೊಂದು ಮನಿನ ಹೋಗುದ ಹಾ ಹಂಗ ತನ್ನ ಹೊಟ್ಟಿ ತನಕ ಹೆಂಗ ಮತ್ತೊಂದು ಮತ್ತೊಂದು ಮನಿ ತಿರುಗತೈತೆ ನೋಡದ ಅದ ಹಂಗ ಈ ಶರೀರ ಒಳಗ ನಿನ್ನ ಜೀವಆತ್ಮನ ಒಂದು ನಾಯಿ ಇದೆ ಹೌದು ಹೌದು ಯಾವಾಗ ಬರ್ತತೀಯೋ ಯಾವಾಗ ಹೋಗತೀಯೋ ಯಾರಿ ಹೇಳ್ತತೀಯೋ ಯಾರಿ ಕೇಳತತೀಯೋ ಗ್ಯಾರಂಟಿ ಇಲ್ಲ ಇಲ್ಲ ನನ್ನ ಶರೀರ ಬಿಟ್ರ ನಿನ್ನ ಜೀವಆತ್ಮಕ ಹೊರಗೆ ಕೆಲಸ ಇಲ್ಲ ಹೌದು ಹೌದು ಹೌದ ಬರ್ಬೇಕಾದ್ರು ಈ ಮನಿ ಬೇಕ ಹೋಗಬೇಕಾದ್ರೂ ಈ ಮನಿ ಬೇಕ ಮನಿಗೆ ಒಂಬತ್ತು ಬಾಕಲು ಬೇಕಲ್ಲ ಯಾವ ಬಾಕಲದಿಂದ ಏನ ಕರ್ಮ ಮಾಡಿರ್ತಿ ಆ ಬಾಕಲಿ ಹೋಗತಿ ಅದಕ್ಕೆ ಈಗ ಏನ್ ಹೇಳ್ತಾರ ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ ಮೂಲ ಬೀಜ ಪೃಥ್ವಿ ಆಪ್ ತೇಜ ವಾಯು ಆಕಾಶ ಪಂಚ ತತ್ವದ ಗಡಿಗೆ ಐತಿ ಪಂಚ ತತ್ವದ ಯಾವ ಐದು ತತ್ವದ ಗಡಿಗೆ ಐದಕ್ ಐದು ಇಪ್ಪತ್ತೈದು ಶಾಖಾ ಒಡದವ್ರಿ ಆ ಇಪ್ಪತ್ತೈದು ತತ್ವದ ಹೆಸರು ಏನ ಕರೆಕ್ಟ್ ಯಾಕಂದ್ರೆ ಹೌದು ಪೃಥ್ವಿ ಆಪ ತೇಜ ವಾಯು ಆಕಾಶ ಐದ ಒಂದೊಂದು ತತ್ವಕ್ಕೆ ಐದೈದು ಶಾಖ ಆ ಐದು ಶಾಖದ ಹೆಸರೇನ ಇಪ್ಪತ್ತೈದಾಗೆಲ್ಲ ಇಪ್ಪತ್ತೈದು ಶಾಖದ ಹೆಸರೇನ ಬಾಳದ ರೀ ಗಂಡ್ ಹಾಡವ್ರೆ ಮುಂದಿನ ಸಂದಿ ಬಿಡುಗಡೆ ಮಾಡ್ತಾರ